ಹಲೋ ಫ್ರೆಂಡ್ಸ್, ನಾನು ಈ ದಿನ BBC juice ಮಾಡ್ತೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಮತ್ತು ಇದು ಕುಡಿಯೋದ್ರಿಂದ ಸುಸ್ತಾಗಲ್ಲ ಫ್ರೆಂಡ್ಸ್. ನಾನು ಸಹ ಮಾಡಿ ಕುಡಿತಾ ಇದ್ದೀನಿ, ನೀವು ಸಹ ಮಾಡಿ ಕುಡೀರಿ. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ನೆಗ್ಲೆಕ್ಟ್ ಮಾಡಬೇಡಿ. ಇದು ಮಾಡೋದ್ರಿಂದ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ಬಾಡಿಗೆ ಸುಸ್ತೆಲ್ಲ ಕಡಿಮೆ ಆಗುತ್ತೆ. ನಾನು ಪ್ರಯೋಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೂ ಸಹ ನಾನು ಯಾವಾಗೂ ಕುಡಿತಾ ಇದ್ದೀನಿ, ಇದನ್ನು ಅಳವಡಿಸ್ಕೊಂಡಿದ್ದೀನಿ ಕೂಡ. ನೀವು ಸಹ ಒಂದು ಸರಿ ಮಾಡಿ ಟೇಸ್ಟ್ ನೋಡಿ. ಈಗ ಏನೇನು ಬೇಕು ಅಂದರೆ ಬೀಟ್ರೂಟ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಕ್ಯಾರೆಟನ್ನು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಬನಾನ ಇಲ್ಲ ಅಂದರೆ ಬೇಕಾದ್ರೆ ಎರಡರಲ್ಲಿ ಮಾಡಿ, ಕ್ಯಾರೆಟು ಬೀಟ್ರೂಟಲ್ಲೇ ಮಾಡಿ, ಅದು ಚೆನ್ನಾಗಿರುತ್ತೆ. ಮತ್ತು ಇದು ಬನಾನ ಒಂದು ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆ ಸೇರಿಸ್ತೀನಿ. ನೀವು ಬೇಕಿದ್ದಲ್ಲಿ ನಿಂಬೆ ರಸ ಸೇರಿಸ್ಕೊಳ್ಳಿ, ನಾನು ಸೇರಿಸ್ತಾ ಇಲ್ಲ. ಮತ್ತು ಬನಾನ ಹಾಕಲಿಲ್ಲ ಅಂದರೆ ಮಾತ್ರ ನಿಂಬೆ ರಸ ಸೇರಿಸಿ, ಇಲ್ಲಾಂದರೆ ಸೇರಿಸ್ಬೇಡಿ.
ನಾನೀಗ ಇದಕ್ಕೆ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಂತರ ಬೀಟ್ರೂಟ್ ಹಾಕಿದೆ, ಮತ್ತು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಂತರ ಬನಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ವಾಟ್ರ್ ಸೇರಿಸ್ತಾಯಿದ್ದೀನಿ. ಇವಾಗ ಇದು ಮಿಕ್ಸಿ ಮಾಡಿದ್ದೀನಿ, ರೆಡಿ ಆಯ್ತಿದು. ಇದನ್ನು ನಾನು ನೋಡಿ ಈ ಥರ ಆಗುತ್ತೆ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ತೆಳು ಬೇಕಾ ಗಟ್ಟಿ ಬೇಕಾ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಶೋಧಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸೋದಿಸಿದ್ದೀನಿ ಇದನ್ನ. ಇದು ಈ ಥರ ಆಗಿದೆ, ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಮಾಡಿ. ಇದರೊಳಗಡೆ ನೀವು ಐಸ್ ಹಾಕ್ಕೊಳ್ಳಿ. ನಾನು ಐಸ್ ಹಾಕ್ತಾಯಿಲ್ಲ, ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೋಸ್ಕರ. ನೀವು ಐಸ್ ಹಾಕ್ಕೊಂಡು ಕುಡೀರಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನು ಈಗ ನಾನು ಇವಾಗ BBC health drinks ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದು ಡಯಟು ಕೂಡ, ಮತ್ತು ಸುಸ್ತೆಲ್ಲ ಕಡಿಮೆ ಆಗುತ್ತೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೂ ಸಹ ಮಾಡಿಕೊಡಿ, ಟೇಸ್ಟು ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಜ್ಯೂಸ್ ಕುಡಿಯೋ ಬದಲು ನೀವು ಇದನ್ನೇ ಮಾಡಿ ಕುಡೀರಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮಾಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ.